ಸಿಕ್ಕಾಪಟ್ಟೆ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಹಾಗೇನೆ ರೂಬಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೈಟ್ ಪರ್ಲ್ಸ್ ಇನ್ನ ಕೂಡ ಚೆನ್ನಾಗಿದೆ. ಅತಿ ಕಮ್ಮಿ ಬೆಲೆಯಲ್ಲಿ ನಾನಿವತ್ತು ತೋರಿಸಿರೋ ಜಡೆ ಅಂದ್ರೆ ಇದೇನೆ. ಸಿಕ್ಕಾಪಟ್ಟೆ ಒಳ್ಳೆ ಲುಕ್ನ ಕೊಡುತ್ತೆ. ಪಿಕಾಕ್ ಡಿಸೈನ್ ಸಖತ್ತಾಗಿ ಬಂದಿದೆ. ಅಂಡ್ ತುಂಬಾ ಜನಕ್ಕೆ ಗ್ರೀನ್ ಕಲರ್ ಅಲ್ಲಿ ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೋಸ್ಕರ ಅಂತಾನೆ ಗ್ರೀನ್ ಅಲ್ಲಿ ಜಡೆ ಬಿಲೆ ತರಿಸಿದೀನಿ. ಸೊ ನಾನ್ ಐಡಲ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್, ಒಳ್ಳೆ ಕ್ವಾಲಿಟಿ ಕೂಡ ಹೌದು. long jada ಕೇಳಿದ್ರಿ ನೀವು, ಎಸ್ long jada ಕೂಡ ಇವತ್ತಿನ ಕಲೆಕ್ಷನ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ, ಹಾಗೆ ಪ್ರೀಮಿಯಂ ಕ್ವಾಲಿಟಿ. ಲಕ್ಷ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya Jewellery blog. ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ, because ನಿಮ್ಗೆ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಗುತ್ತೆ. ಅಂಡ್ ಆಲ್ಸೋ ನಿಮಗೆ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನಿಮಗೆ ಅಡ್ರೆಸ್ ಲಿಂಕ್, ಮ್ಯಾಪ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಜಸ್ಟ್ ಅಲ್ಲಿ ಹೋಗಿ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟ್ ಆಗಿ ಲಿಂಕ್ ನಮ್ಮ ಶಾಪ್ ಹತ್ರನೇ ಕರ್ಕೊಂಡ್ಬರುತ್ತೆ ಲೊಕೇಶನ್ ಅಲ್ಲಿ. ಸೊ ನೀವು ಇಲ್ಲಿಗೂ ಕೂಡ ಬರ್ಬೋದು. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ 258 ಬಸ್ ನಂಬರು. ಮೆಟ್ರೋಲ್ ಬರ್ತೀರಾ ಅಂದ್ರೆ ನಿಮಗೆ ಮಾಧವರ ತನಕ ಮೆಟ್ರೋ ಇದೆ. ಸೊ ನಿಮ್ಮ ಬಸ್ ಸ್ಟಾಪಿಂದ ವಾಕಬಲ್ ಡಿಸ್ಟೆನ್ಸು, ಮಾದನಾಯಕನಹಳ್ಳಿ ಸ್ಟಾಪ್ ಬಂದ್ಬಿಟ್ಟು ಇಳ್ಕೊಂಡ್ಬಿಟ್ಟು ನೀವು ಬರ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ನಿಮಗೆ ಜಡೆ ಬಿಲ್ಲೆಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. long jada ಮತ್ತೆ short jada ಎರಡೂ ಕೂಡ ನಾನು ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಿಮಗೆ ತೋರಿಸ್ತೀನಿ. ಅಂಡ್ ಗೈಸ್, ಏನಂದ್ರೆ ತುಂಬಾ ಬಜೆಟ್ friendly ಕೂಡ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮೋಸ್ಟ್ ರಿಕ್ವೆಸ್ಟ್ ವಿಡಿಯೋ ಅಂದ್ರೆ ಇದೇ ಇರಬೇಕು, ಜಡೆ ಬಿಲ್ಲೆ ಮತ್ತೆ ನೆತ್ತಿ ಚೂಟಿ, ಅಂದ್ರೆ ಬೈತಲೆ ಬೊಟ್ಟು ಅಂತ ಕೆಲವ್ರು ಹೇಳ್ತಾರೆ, ಅಥವಾ ಬಿನ್ನಿ ಅಂತ ಕೆಲವ್ರು ಹೇಳ್ತಾರೆ. ಸೊ ಎಸ್, ಇಲ್ಲಿಗೆ ಹಾಕೊಳ್ಳೋದು. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ಫಸ್ಟು ಜಡೆ ಬಿಲ್ಲೆ ತೋರಿಸ್ಬೇಡ ಅಂತ ಅನ್ಕೊಂಡು ಸಾಕಷ್ಟು ಕಲೆಕ್ಷನ್ಸ್ ನಾನು ಜಡೆ ಬಿಲ್ಲೆ ತರಿಸಿದ್ದೀನಿ. ಹಾಗಾಗಿ ಇವತ್ತಿನ ಕಲೆಕ್ಷನ್ ಪೂರ್ತಿ ಅದೇ ಇರುತ್ತೆ. ಸೊ ನೋಡಿ, ಖಂಡಿತವಾಗೂ ನಿಮ್ಗೆ ಇಷ್ಟ ಆಗುತ್ತೆ. ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ.
ಫಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಗ್ರೀನ್ ಜಡ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇವತ್ತು ತೋರಿಸುವಂತಹ ಯಾವುದೇ ಜಡದಲ್ಲೂ ಕೂಡ ಶಾರ್ಟ್ ಜಡದಲ್ಲಿ ನಿಮಗೆ ಲಕ್ಷ್ಮಿ ಡಿಸೈನ್ ಬರೋದಿಲ್ಲ, ನಾರ್ಮಲ್ ಪ್ಯಾಟರ್ನ್ಸ್ ಮಾತ್ರ ಬರುತ್ತೆ. ಲಕ್ಷ್ಮಿ ಐಡಲ್ಸ್ ನಿಮ್ಗೆ ಯಾವುದಲ್ಲೂ ಕೂಡ ಬರೋದಿಲ್ಲ. ಇದು ಬಂದ್ಬಿಟ್ಟು ನಿಮಗೆ ಗಂಡ ಬೆಂಡ ಟೈಪಲ್ಲಿ ಬರುತ್ತೆ. ಲೈಕ್ ಪ್ಯಾಟರ್ನ್ ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಪಿಕಾಕ್ ಸ್ಟೈಲಲ್ಲಿ ಬರುತ್ತೆ. ಲಾಸ್ಟಲ್ಲಿ jumka ಟೈಪಲ್ಲಿ ಬರುತ್ತಲ್ಲ, ಇದೊಂದು ಇದಕ್ಕೆ ತುಂಬ ಹೈಲೈಟ್ ಲುಕ್ ಕೊಡುತ್ತೆ. ಇದು ತುಂಬ ಶಾರ್ಟು ಅಲ್ಲ, ತುಂಬ ಲಾಂಗು ಅಲ್ಲ, ಮೀಡಿಯಂ ಸೈಜ್ ಜಡ ಅಂತ ಹೇಳ್ತಾರಲ್ಲ ಆ ಥರದ್ದು. ಜಸ್ಟ್ ನೀವು ಜಡೆ ಎಣ್ಕೊಂಡ್ಬಿಟ್ಟು ಅದಕ್ಕೆ ಹಿಂದೆ ಸಿಗಿಸ್ಕೊಳ್ಳೋದಷ್ಟೇ. ಆ್ಯಂಡ್ ಡಿಸೈನ್ ಅಂತೂ ತುಂಬ ಸಖತ್ತಾಗಿ ಬಂದಿದೆ ಗೈಸ್. ಯಾರೆಲ್ಲ ಇತ್ತೀಚೆಗೆ ಗ್ರೀನ್ ಹಾರಮನ್ನ ತೊಗೊಂಡಿದ್ದೀರಾ ಅವರು ಬೇಕಾದ್ರೆ ಇದನ್ನು ಟ್ರೈ ಮಾಡ್ಬೋದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹699 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ತುಂಬ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. ಲೆಂತ್ ಕೂಡ ಅಷ್ಟೇ ನಿಮಗೆ ಒಂದು ಮೀಡಿಯಂ ಸೈಜಲ್ಲಿ ಬರುತ್ತೆ. ಆ್ಯಂಡ್ ಶಾರ್ಟ್ಸ್ ಹೇರ್ ಇರೋರು ಚೆಕ್ ಮಾಡ್ಬೋದು ಬೇಕಿದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂಥ ಇದು long jada ಬರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಶಾರ್ಟ್ ಜಡದಲ್ಲಿ ನಿಮಗೆ ಲಕ್ಷ್ಮಿ ಐಡಲ್ ಬರೋದಿಲ್ಲ, ಇದು long jada, ಇದರಲ್ಲಿ ನಿಮಗೆ ಲಕ್ಷ್ಮಿ ಐಡಲ್ ಬರುತ್ತೆ. ಒಬ್ರು ಕಮೆಂಟ್ ಮಾಡಿದ್ರು, ಮ್ಯಾಮ್ ನಮಗೆ ಲಾಸ್ಟಲ್ಲಿ jumka ಥರ ಬೇಡ, ಕುಚ್ಚು ಹಾಕೋತೀವಿ ನಾವು, ಸೊ ಅದಕ್ಕೆ ನಮಗೆ ವಿತೌಟ್ jumka ಕೊಡೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಎಸ್, ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಯಾರಿಗೆ ಕುಚ್ಚನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಲ್ವಾ ಅವ್ರಿಗೆ ಅಂತ ಹೇಳ್ಬಿಟ್ಟು ಈ ಒಂದು ಲಾಂಗ್ ಜಡನ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು ತುಂಬ ಲೆಂತಿಯಾಗಿ ಬರುತ್ತೆ ಸ್ವಲ್ಪ, ಅಂದರೆ ನನ್ನ ಕೈಲಿ ಡಬಲ್ ರೋಲ್ ಮಾಡ್ಕೊಂಡಿದ್ದೀನಲ್ವಾ, ಅಷ್ಟು ಲೆಂತಿಯಾಗಿ ಬರುತ್ತೆ. ಫಸ್ಟ್ ಬಂದ್ಬಿಟ್ಟು ನಿಮಗೆ ದೊಡ್ಡ ಸೈಜಲ್ಲಿ ಪೆಂಡೆಂಟ್ ಬಂದ್ಬಿಟ್ಟು ಲಾಸ್ಟ್ ಚಿಕ್ಕ ಚಿಕ್ಕ ಸ್ವಲ್ಪ ಚಿಕ್ಕ ಚಿಕ್ಕ ಸೈಜಲ್ಲಿ ಈ ಥರ ಪೆಂಡೆಂಟ್ಸ್ ಹೋಗ್ತಾ ಇರುತ್ತೆ. ನಿಮಗಿದು ಮಲ್ಟಿ ಕಲರಲ್ಲಿ ಬರುತ್ತೆ, ಗ್ರೀನ್ ಮತ್ತು ರೂಬಿಯಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ಆಂಟಿಕ್ ಪಾಲಿಶಲ್ಲಿ ಬರುತ್ತೆ, not gold premium ಈ ಥರ ಎಲ್ಲ, ಆಂಟಿಕ್ ಪ್ರೀಮಿಯಮ್ ಅಲ್ಲಿ ಬರುತ್ತೆ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ನಿಮಗೆ 1100 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. 1100 rupees free shipping ಇದು ಪ್ರೈಸ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ರೂಬಿಯಲ್ಲಿ ಇರುವಂತಹ ಒಂದು short jada, ರೂಬಿ ಮತ್ತು ವೈಟ್ ಪರ್ಲ್ಸ್ ಇದರಲ್ಲಿ ಮಿಕ್ಸ್ ಆಗಿ ಬಂದಿರೋದು, ಚಂದ್ರ ಟೈಪಲ್ಲಿ ಡಿಸೈನಲ್ಲಿ ಸಖತ್ತಾಗಿ ಬಂದಿದೆ ಗೈಸ್ ನಿಜವಾಗ್ಲೂ. ಆ್ಯಂಡ್ ಇದು ತುಂಬ ಅಗಲನಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿರೋದ್ರಿಂದ ತುಂಬ ಯುನೀಕ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಯಾವ ಥರ ಎಕ್ಸ್ಪ್ಲೇನ್ ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಬ್ಯಾಕ್ ಸೈಡ್ ಈ ಥರ ಹುಕ್ ಇರುತ್ತೆ, ಜಸ್ಟ್ ನೀವು ಜಡೆ ಎಣ್ಕೊಂಡ್ಬಿಟ್ಟು ಅದನ್ನು ಸಿಕ್ಕಿಸ್ಕೊಳ್ಳೋದಷ್ಟೇ, ನಿಮ್ಮ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹೇರ್ ಸ್ಟೈಲು ಕಂಪ್ಲೀಟ್ ಆಗುತ್ತೆ. ಯಾರಿಗೂ ಕೂಡ ನೀವು ಬಂದು ಹೇರ್ ಸ್ಟೈಲ್ ಮಾಡಿಕೊಡಿ ಅಥವಾ ನನಗೆ ಈ ಥರ ಮಾಡಿಕೊಡಿ ಹಾಗೆ ಹಿಂಗೆ ಅಂತ ಹೆಲ್ಪ್ ಕೇಳೋದೇ ಇರೋದಿಲ್ಲ. ಸೊ ನಿಮ್ಮ ಒಂದು ಹೇರ್ ಸ್ಟೈಲ್ನ ನೀವೇ ಒಂದು ಕಂಪ್ಲೀಟ್ ಲುಕ್ಕಾಗಿ ನೀವೇ ಮಾಡ್ಕೋಬೋದು. ಗೈಸ್, ಇನ್ನು ಯಾರೆಲ್ಲ ನನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 699 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಪಿಕಾಕ್ ಡಿಸೈನ್ ಜಡ. ಆ್ಯಕ್ಚುಲ್ ಆಗಿ ಇವತ್ತು ತೋರಿಸ್ತಿರೋಂತಹ ಜಡಗಳಲ್ಲಿ ಇದು ಒಂದು ಸ್ವಲ್ಪ ಕಮ್ಮಿ ಬಜೆಟ್ ಅಂತಲೇ ಹೇಳ್ಬೋದು. ಬಜೆಟ್ ಕಮ್ಮಿ ಅಂತ ಅಂದರೆ ಕ್ವಾಲಿಟಿ ಕಮ್ಮಿ ಅಂತ ಅಲ್ಲ, ನನಗೆ ಯಾವ ವೆಂಡರ್ ಪ್ರೈಸ್ ಕೊಟ್ಟಿರ್ತಾರೋ ಅದೇ ಪ್ರೈಸಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ this beautiful ಆಗಿರುವಂಥ ಈ ಒಂದು ಪಿಕಾಕ್ ಜಡ ಬಂದ್ಬಿಟ್ಟು ನಿಮಗೆ ವಿತ್ ವೈಟ್ ಪರ್ಲ್ಸ್ ಅಲ್ಲಿ ಬರುತ್ತೆ, ಲಾಸ್ಟ್ ಅಲ್ಲಿ jumka ಡಿಸೈನ್ ಅಲ್ಲಿ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಫಸ್ಟ್ ಒನ್ ಪೆಂಡೆಂಟ್ ಬಂದ್ಬಿಟ್ಟು ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಪಿಕಾಕ್ ಅಲ್ಲಿ ಬರುತ್ತೆ, ಆಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕ ಆಗ್ತಾ ಹೋಗುತ್ತೆ. ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇದೆ, ಹಾಗೆ ಮಲ್ಟಿ ಕಲರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನಿಮಗೆ ಇದರ ಪ್ರೈಸ್ ಬಂದ್ಬಿಟ್ಟು ಜಸ್ಟು 599 ರುಪೀಸ್, 599 ರೂಪಾಯಿ ಆಗುತ್ತೆ. ಸೊ ಪ್ರೀಮಿಯಂ ಕೂಡ ಇದೆ. ನಾನು ಎಲ್ಲದೂ ಹೇಳ್ದಂಗೆ ಜಸ್ಟ್ ಜಡೆ ಎಣ್ಕೊಬಿಟ್ಟು ಹುಕ್ ಮಾಡ್ಕೊಳ್ಳೋದು ಅಷ್ಟೇ ಗೈಸ್. ಇದ್ರಲ್ಲಿ ನಿಮ್ಗೆ ಯಾವುದೇ ಥರ ಸರ್ಕಸ್ ಮಾಡೋ ಥರ ಎಲ್ಲ ಇರೋದಿಲ್ಲ. ಸೊ ಪ್ರೀಮಿಯಮಲ್ಲಿ ಇದು ನಿಮಗೆ ಬರುತ್ತೆ, ಸಕ್ಕತ್ತಾಗಿದೆ ಲುಕ್ ಕೂಡ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲೈಕ್ ನಕ್ಷಿ ಡಿಸೈನಲ್ಲಿ ಯಾರೆಲ್ಲ ನೋಡ್ತಾ ಇದ್ರಿ ಅಲ್ವಾ, ಎಸ್ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಜಡನ ತಂದಿದ್ದೀನಿ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಸೆಂಟರಲ್ಲಿ ಮೇಲ್ಗಡೆ ಲಕ್ಷ್ಮಿ ಬರುತ್ತೆ, ನೆಕ್ಸ್ಟ್ ಬಂದ್ಬಿಟ್ಟು ಬರ್ತಾ ಬರ್ತಾ ಪಿಕಾಕ್ ಡಿಸೈನ್, ಲಾಸ್ಟಲ್ಲಿ ಒಂದು jumka ಬರುತ್ತೆ. ಯಾರಾದ್ರೂ ನಿಮಗೆ ವೆಡ್ಡಿಂಗಿಗೆ ಅಥವಾ ಗೃಹ ಪ್ರವೇಶ ಈ ಥರ ಸ್ವಲ್ಪ ಗ್ರ್ಯಾಂಡ್ ಫಂಕ್ಷನ್ಗೆ ನೀವೇನಾದ್ರು ಹುಡುಕ್ತಾ ಇದ್ರೆ ಸೊ ಇದಂತೂ ಒಂದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. Because Nakshi design multi ಕಲರಿಂದ ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಮಲ್ಟಿ ಕಲರು. ಜಸ್ಟ್ ಇದನ್ನು ಅಷ್ಟೇ ಜಡೆ ಎಣ್ಕೊಂಡ್ಬಿಟ್ಟು ಹುಕ್ ಮಾಡ್ಕೊಳ್ಳೋದು ಅಷ್ಟೇ. ಸೊ ಹಂಗಾಗಿ ನಾನು ಬ್ಯಾಕ್ ಸೈಡ್ ಕೂಡ ಎಲ್ಲದಕ್ಕೂ ನೀಟಾಗಿ ನೀಟಾಗಿ ಝೂಮ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಅದು ತಂದಮೇಲೆ ಹೆಂಗಪ್ಪ ಯೂಸ್ ಮಾಡೋದು ಅಂತ ಗೊತ್ತಾಗಿಲ್ಲ ಅಂತ ಅಂದರೆ ಅಷ್ಟೇ ಬ್ಯಾಕ್ ಸೈಡ್ ಯೂಸ್ ಹೆಂಗೆ ಮಾಡೋದು ಅಂತ ನಾನು ತೋರಿಸ್ತಾ ಇರೋವಂಥದ್ದು. ಆ್ಯಂಡ್ ಪಿಕಾಕ್ ಡಿಸೈನ್ ಸಖತ್ತಾಗಿದೆ. Price 699 rupees free shipping ಆಗುತ್ತೆ. ನೆಕ್ಸ್ಟು ಇವಾಗ ಗ್ರೀನ್ ಹಾರಮ್ಗಳು ಮಾತ್ರ ಅಲ್ಲ, ಗ್ರೀನ್ jewellery ಎಲ್ಲನೂ ಕೂಡ ತುಂಬ ಟ್ರೆಂಡಿಂಗ್ ಆಗಿದೆ. ನೀವೇನಾದರೂ ಪಿಂಕ್ ಅಥವಾ ಗ್ರೀನ್ ಟೈಪಲ್ಲಿ ನಾವು ಸ್ಯಾರಿ ತಗೋತೀವಿ ಅಂದರೆ ಅವರು ಈ ಒಂದು ಜಡನ ನೋಡ್ಬೋದು ಗೈಸ್. ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಅದಕ್ಕೋಸ್ಕರ ಇದು ಫುಲ್ಲು ಗ್ರೀನಲ್ಲಿ ತರಿಸಿದ್ದೀನಿ. ಆ್ಯಕ್ಚುಲಿ ಇದ್ರಾಗ ನಮಗೆ ಮಲ್ಟಿ ಕಲರ್ ಸಿಗುತ್ತೆ, ಹಾಗೆ ರೂಬಿ ಕಲರ್ ಸಿಗುತ್ತೆ. ಬಟ್ ಇದು ಒಂದು ಯೂನಿಕ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಪ್ಯಾಟರ್ನ್ಗೆ ತಕ್ಕನಾಗಿ ಫುಲ್ಲು ಗ್ರೀನ್ ಬೀಡ್ಸ್ ಬಂದಿರೋದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಗ್ರೀನ್ ವಿತ್ ವೈಟ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ಲಾಸ್ಟಲ್ಲಿ ಒಂದು jumka ಕೂಡ ಬಂದಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಒಂಥರ ತ್ರಿಭುಜ ಟೈಪಲ್ಲಿ ಬಂದಿದೆ. ಫಸ್ಟ್ ರೌಂಡ್ ರೌಂಡ್ ಬಂದು ಆಮೇಲೆ ಈ ಥರ ಬಂದಿರೋಂಥ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇದನ್ನು ಕೂಡ ಅಷ್ಟೇ ₹699 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಎಲ್ಲ ಕೂಡ ಆಲ್ಮೋಸ್ಟ್ ಒಂದೇ ಪ್ರೈಸು. ಸೆಂಟ್ರಲ್ ಒಂದು ಮಾತ್ರ ₹599 ಇದೆ ಅಷ್ಟೇ. ಇದೆಲ್ಲ ಕೂಡ ಸೇಮ್ ಪ್ರೈಸ್ ಆಗಿರುತ್ತೆ. ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟೇ ಸೇಮು, ಡಿಸೈನ್ಸ್ ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ this beautiful ಆಗಿರುವಂಥ ಈ ಒಂದು short jada ಗೈಸ್. ಇದು ಬಂದ್ಬಿಟ್ಟು ತುಂಬ ಹೆವಿ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ. ಆ್ಯಂಡ್ ಸ್ವಲ್ಪ ಮಂದ ತಲೆ ಕೂದಲಿದ್ದು, ಅಂದರೆ ಸ್ವಲ್ಪ ದಪ್ಪ ತಲೆ ಕೂದಲಿರ್ತಾರಲ್ಲ ಅವ್ರು ಇದನ್ನ ಯೂಸ್ ಮಾಡ್ಬೋದು. ಸ್ವಲ್ಪ ಅಗಳವಾಗೂ ಇದೆ ಮತ್ತು ಸೆಂಟರಲ್ಲಿ ಹೋಲ್ ಟೈಪಲ್ಲಿ ಸ್ಟಾರ್ ಟೈಪಲ್ಲಿ ಡಿಸೈನ್ ಇರೋದ್ರಿಂದ ನಿಮ್ಮ ಒಂದು ಹೇರ್ ಥಿಕ್ನೆಸ್ ಇದರಲ್ಲಿ ಗೊತ್ತಾಗುತ್ತೆ, ಎಷ್ಟು ಚೆನ್ನಾಗಿದೆ ನಿಮ್ಮ ಹೇರ್ ಅಂತ ಹೇಳ್ಬಿಟ್ಟು. ಸೊ ಅವರು ಇದನ್ನ ಖಂಡಿತವಾಗೂ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಅಗಲ ಬರೋದ್ರನ್ನ, ಸೊ ನೀವೇನಾದ್ರೂ ಚಿಕ್ಕ ಕೂದಲು ಅಂದರೆ ತಿನ್ ಹೇರ್ ಇದ್ರೆ ಬೇಕಾ ನೀವು ಅದನ್ನ ಲೂಸಾಗಿ ಹೆಣ್ಕೊಂಡ್ಬಿಟ್ಟು ಇದನ್ನ ಹಾಕೊಂಡು ಕೂಡ ನಿಮ್ಮ ಜಡೆ ಅಗಲ ಕಾಣಿಸುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತೀವಂತಹ ಈ ಒಂದು ವಿಡಿಯೋ ಜಡ ಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರಿಗೋಸ್ಕರ ಅಂತ ಇವತ್ತಿನ ಈ ವಿಡಿಯೋನ ನಾನು ಮಾಡಿದ್ದೀನಿ. ಎಲ್ಲ ಥರ ಕಲೆಕ್ಷನ್ಸ್ ಇದರಲ್ಲಿ ಇದೆ. Price same guys, ₹699 free shipping ಆಗುತ್ತೆ. ಎಲ್ಲ ಕೂಡ ಒಂದೇ ಪ್ರೈಸು. ಆ್ಯಂಡ್ it's beautiful ಆಗಿರುವಂತಹ ಗಂಡ ಬೇಡೋಟ ಟೈಪಲ್ಲಿರುವಂತಹ gold, white, pink, green almost ಎಲ್ಲ ಕಲರ್ ಒಂದರಲ್ಲೇ ಇದೆ. ಆ ಥರ ಒಂದು ಜಡ ಇದು. ಇದನ್ನು ಅಷ್ಟೇ ಫಸ್ಟ್ ನಿಮಗೆ ರೌಂಡ್ ಶೇಪಲ್ಲಿ ಬರುತ್ತೆ, ಒಂದು ಸ್ಟಾರ್ ಡಿಸೈನ್ ಕೂಡ ಬರುತ್ತೆ. ಆ್ಯಂಡ್ ಬರ್ತಾ ಬರ್ತಾ ನಿಮಗೆ ಪಿಕಾಕ್ ಡಿಸೈನಲ್ಲಿ ಬರುತ್ತೆ. ಇದು ಮಲ್ಟಿ ಕಲರ್ ಆಗಿರೋದ್ರಿಂದ ಗೈಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ಲಾಸ್ಟಲ್ಲಿ jumka ಟೈಪಲ್ಲಿ ಕೂಡ ಬರುತ್ತೆ. ಆಲ್ಮೋಸ್ಟ್ ನಾನು ಎಲ್ಲನೂ ಕೂಡ ಅಷ್ಟೇ ಲಾಸ್ಟಲ್ಲಿ jumka ಇರೋ ಥರನೇ ತಂದಿರ್ತೀನಿ, because ಅದು ಒಂದು ಟ್ರೆಡಿಷನಲ್ ಲುಕ್ನ ಕಂಪ್ಲೀಟ್ ಮಾಡುತ್ತೆ. ಬಟ್ ಫಸ್ಟ್ ತೋರಿಸಿದ ಲಾಂಗ್ ಜಡದಲ್ಲಿ ರಿಕ್ವೆಸ್ಟ್ ಹಾಕಿದ್ದಕ್ಕೆ long jada ಜೊತೆಗೆ ನಾವು ಕುಚ್ಚಿನ ಹಾಕೋತೀವಿ ಅಂತ ಹೇಳಿದ್ದಕ್ಕೆ ನಾನು ಅದಕ್ಕೆ jumka ಥರನ ತರಿಸಿಲ್ಲ. ಬಟ್ ಇದು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸೇಮ್ ಇದ್ರ ಪ್ರೈಸ್ ಕೂಡ ಅಷ್ಟೇ ₹619 free shipping. Actually ಜಡಗಳಿಗೆ ನಾನು ಏನು ಎಕ್ಸ್ಪ್ಲೈನ್ ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ, because ಎಲ್ಲ ಒಂದೇ ಕ್ವಾಲಿಟಿ ಇದೆ ಆ್ಯಂಡ್ ಎಲ್ಲ ಒಂದೇ ಥರ ಇದೆ. ಏನು ಹೇಳಿ, ಎಲ್ಲ ಸೇಮ್ ಒಂದೇ ಥರ ಇದೆಯಲ್ಲ, ಆ ಥರ ನನಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಎಸ್, ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಮಲ್ಟಿ ಕಲರ್ ಜಡ. ಒಂದು ಗ್ರೀನ್ ಬಂದರೆ ಇನ್ನೊಂದು ರೂಬಿಯಲ್ಲಿ ಬಂದಿದೆ. ನಾನು ಸ್ಟಾರ್ಟಿಂಗ್ ಒಂದು ಜಡ ತೋರಿಸ್ದೆ ಅಲ್ವಾ, ಅದೇ ಥರ ಸೇಮ್ ಪ್ಯಾಟರ್ನ್. ಅದು ಫುಲ್ಲು ಗ್ರೀನ್ ಇತ್ತು, ಇದು ಗ್ರೀನು ಮತ್ತು ರೂಬಿ ಎರಡು ಕೂಡ ಮಿಕ್ಸ್ ಇದೆ. 1 by 1 1 by 1 ಇದೆ. ಸೊ ನೀವು ಅದನ್ನಾರು ಟ್ರೈ ಮಾಡ್ಬೋದು, ಇದನ್ನಾರು ಟ್ರೈ ಮಾಡ್ಬೋದು. ಎಲ್ಲ ಕೂಡ ಒಂದೇ ಪ್ರೈಸ್ ಇರುತ್ತೆ. ಆ್ಯಂಡ್ ಕ್ವಾಲಿಟಿನೂ ಅಷ್ಟೇ ಗೈಸ್, ಒಂದೇ ಥರನೇ ಇರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮ್ಮ ಸೆಂಟ್ರಲ್ಲಿ ಪಿಕಾಕ್ ಡಿಸೈನ್, ಲಾಸ್ಟಲ್ಲಿ ಈ ಥರ ಜಡೆ ಹಾಕೊಂಡ್ಬಿಟ್ಟು ಹುಕ್ ಮಾಡ್ಕೊಳ್ಳೋದು ಅಷ್ಟೇ. ಸೊ ಇವಾಗ ನಿಮಗೆಲ್ಲ ಈಸಿ ಆಗಿರುತ್ತಲ್ಲ. ನಮಗೀಗ ಹೇರ್ ಸ್ಟೈಲ್ ಮಾಡೋಕ್ಕೆ ಯಾರನ್ನೋ ಹೇರ್ ಸ್ಟೈಲ್ಸ್ನ ಕರಿಬೇಕು ಅಥವಾ ಯಾರ್ದಾದ್ರು ಹೆಲ್ಪ್ ತೊಗೋಬೇಕು ಅನ್ನೋದಕ್ಕಿಂತ ಜಡೆ ಹಾಕೊಳ್ಳೋಕೆ ಎಲ್ರಿಗೂ ಅವ್ರಿಗೆ ಅವ್ರಿಗೆ ಗೊತ್ತೇ ಗೊತ್ತಿರುತ್ತೆ. ಅವ್ರಿಗೆ ಜಸ್ಟ್ ಇದನ್ನು ಜಡೆ ಹಾಕೊಂಡ್ಬಿಟ್ಟು ಇದನ್ನು ಹಾಕೊಂಡ್ರೆ ಸಾಕು. ಜೊತೆಗೆ ಒಂದು ರೌಂಡ್ ಶೇಪಲ್ಲಿ ಮಲ್ಲಿಗೆ ಹೂವನ್ನು ಅಥವಾ ಕನಕಾಂಬರ ಹೂವನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಲುಕ್ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಇರೋದೆಲ್ಲ ತುಂಬ ಆಫ್ ಡಬಲ್ ಪ್ರೈಸ್. ಹಾಗೆ ಇದು ಕೂಡ ಅಷ್ಟೇ, ಜಸ್ಟ್ ₹619 free shipping ಆಗಿದೆ.
ಇವತ್ತು ತೋರಿಸುವಂತಹ ಎಲ್ಲ ಕಲೆಕ್ಷನ್ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗಿದೆ, because ಎಲ್ಲ ಕೂಡ ಸೂಪರ್ ಡೂಪರ್ ಕಲೆಕ್ಷನ್ಸ್, ಹಾಗೆ ಒಳ್ಳೆ ಕ್ವಾಲಿಟಿ, ಹಾಗೆ ತುಂಬಾ ಬಜೆಟ್ friendly ಆಗಿ ನಿಮಗೆ ಸಿಗ್ತಾ ಇದೆ. ಅಂಡ್ ಎಸ್, ಇದೇ ತರ ಜಾಸ್ತಿ ಕಲೆಕ್ಷನ್ಸ್ಗೋಸ್ಕರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ದಯವಿಟ್ಟು ನೀವು ಲೈಕ್ ಮಾಡೋದ್ರಿಂದ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.